ಒಳಗಡೆ ನಮ್ಮ ಮನಸ್ಸು ತೊಡಗಿಸ್ಕೊಂಡ್ರೆ ಖಂಡಿತವಾಗಿಯೂ ಬಿ ಪಿ ಒಂದು ಸ್ಥಿಮಿತವಾದಂಥ ಒಂದು ಸ್ಥಿತಿಗೆ ಬಂದೇ ಬರುತ್ತೆ. ಮನಸ್ಸು ಒಳ್ಳೆಯ ಕಡೆಗೆ ಹರಿಯುತ್ತೆ. ಮಾನಸಿಕ ಮತ್ತು ದೈಹಿಕ ಎರಡೂ ಥರದ ಆರೋಗ್ಯಗಳು ಖಂಡಿತವಾಗಿ ವೃದ್ಧಿಯಾಗುತ್ತೆ. ನಮ್ಮ ಆರೋಗ್ಯದಿಂದಲೇ ಸಮಾಜದ ಆರೋಗ್ಯ ಕೂಡ ಆರಂಭ ಆಗುವಂತಹ ಸಾಧ್ಯತೆಗಳು ಕೂಡ ಇರ್ತವೆ. ಸಾಹಿತ್ಯ ಸಂಗೀತದ ಜೊತೆಗೆ ಯಾವುದೇ ಲಲಿತ ಕಲೆಗಳ ಕೆಲಸ ಕೂಡ ಇದೆ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಈ ಥರದಲ್ಲಿ ಆಲೋಚನೆ ಮಾಡಿದಂತಹ ಬರಹಗಳು ಬೇಕಾದಷ್ಟು ಇದ್ದಾವೆ. ಅಂತಹ ಬರಹಗಳು ಬೇರೆ ಬೇರೆ ಪ್ರಕಾರಗಳಲ್ಲಿ ಸಾವಿರಾರು ವರ್ಷಗಳಿಂದ ಹೊಮ್ಮಿರುವಂಥದ್ದು ಕೂಡ ಇದೆ. ಆದರೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಕಾಲ ಬರ್ತಾ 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 ತುಟ್ಟಿ ಆಗ್ತಾ ಇದೆ, ದುಬಾರಿ ಆಗ್ತಾ ಇದೆ. ಕಾಲ ಭಾಳ ವೇಗವಾಗಿ ಓಡ್ತಾ ಇದೆ. ಎಲ್ಲಿ ಓಡ್ತಾ ಇದೆ ಅಂದರೆ ನಮ್ಮ ಕಾಲ ಕೆಳಗಡೆನೇ ಕಾಲ ಓಡ್ತಾ ಇದೆ. ನಾವು ಹಾಗೇ ಇದ್ದೀವಿ ಅಂತ ಅಂದ್ಕೊಂಡಿರ್ತೀವಿ, ಆದರೆ ಕಾಲ ನಮ್ಮನ್ನೇ ಯಾಮಾರಿಸಿ ನಮ್ಮ ಕಾಲ ಕೆಳಗಡೆನೇ ಆ ಕಾಲ ಓಡ್ತಾ ಇರುತ್ತೆ. ಆ ಥರದ ಕಾಲ ಭಾಳ ವೇಗವಾಗಿ ಓಡ್ತಾ ಇರೋದ್ರಿಂದಾಗಿ ನಮಗೆ ಎಲ್ಲವೂ ಇದೆ, ಒಂದೇ ಒಂದಿಲ್ಲ, ಯಾವುದಾದ್ರೂ ಸಮಯ ಇಲ್ಲ ಅಂಥೇಳಿ ನಾವು ಅನೇಕ ಸಲ ಹೇಳೋಕ್ಕೆ ಸಾಧ್ಯ ಆಗಿದೆ. ಅಷ್ಟರ ಮಟ್ಟಿಗೆ ಕಾಲ ದುಬಾರಿ ಆಗಿರೋದ್ರಿಂದ ಇಂತಹ ದುಬಾರಿಯಾದಂತಹ ಕಾಲದಲ್ಲಿ ಯಾವ ಪ್ರಕಾರದ ಸಾಹಿತ್ಯ ಹೆಚ್ಚು ಹುಟ್ಟೋದಕ್ಕೆ ಸಾಧ್ಯ ಅಂತಂದರೆ ಸೂಕ್ತಿ, ಎರಡು ಸಾಲಿನ ಸಾಹಿತ್ಯ, ನಾಲ್ಕು ಸಾಲಿನ ಸಾಹಿತ್ಯ, ಆರೇಳು ಸಾಲಿನ ಸಾಹಿತ್ಯವೇ ಹೆಚ್ಚು ಸೃಷ್ಟಿಗೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇರ್ತದೆ. ಅಂತಹ ಸೂಕ್ತಿಗಳು ಕಾವ್ಯಾತ್ಮಕವಾಗಿರ್ತವೆ. ಕಾವ್ಯಾತ್ಮಕವಾಗಿರೋದ್ರಿಂದಲೇ ಅವು ಹೆಚ್ಚು ಜನಪ್ರಿಯ ಕೂಡ ಆಗುವಂಥದ್ದು ಉಂಟು. ಇಂತಹ ಸಾಹಿತ್ಯ ಪ್ರಕಾರಗಳಲ್ಲಿ ಹೊಸದಾಗಿರುವಂತಹ ಸೂಕ್ತಿ, ಈ ಸೂಕ್ತಿ ಅಂತ ಈಗಾಗಲೇ ನೂರು ಇನ್ನೂರು ವರ್ಷಗಳಿಂದಲೂ ಇದೆ. ವಚನಗಳು ಕೂಡ ಒಂದು ರೀತಿಯಲ್ಲಿ ಸೂಕ್ತಿಗಳೇ, ಸರ್ವಜ್ಞನ ತ್ರಿಪದಿಗಳು ಕೂಡ ಸೂಕ್ತಿಗಳೇ, ಕಗ್ಗ ಕೂಡ ಸೂಕ್ತಿನೇ. ಆ ಥರದ ಸೂಕ್ತಿಗಳ ಸಾಲಿಗೆ ಮುಕ್ತ ಛಂದಸ್ಸಿನ ರೂಪದಲ್ಲಿ ಇರುವಂತಹ ಸೂಕ್ತಿಗಳು ಇತ್ತೀಚಿನ ವರ್ಷಗಳಲ್ಲಿ ವಿಶೇಷವಾಗಿ ಕಾಣಿಸ್ತಾ ಇದೆ. ಫೇಸ್ಬುಕ್ಕು, ವಾಟ್ಸಪ್ಪು, ಟ್ವಿಟರು, ಇನ್ಸ್ಟಾಗ್ರಾಮು ಇವುಗಳಲ್ಲಿ ಸಾಹಿತ್ಯ ಅವರೇ ಬರಿಬೇಕು ಇವರೇ ಬರಿಬೇಕು ಅಂತೇನಿಲ್ಲ. ಸಾಹಿತ್ಯದ ಭಾಗಿರುವ ಭಾಗವಾಗಿರುವಂಥ ಸೂಕ್ತಿ ಅವರೇ ಬರಿಬೇಕು ಇವರೇ ಬರಿಬೇಕು ಅಂತ ಇಲ್ಲ, ಯಾರು ಬೇಕಾದರೂ ಬರಿಬೋದು. ಅದರಲ್ಲಿ ಸಾಹಿತ್ಯಾಂಶ ಇದ್ದರೆ ಅವರು ಸಾಹಿತಿಗಳೇ, ಕಾವ್ಯಾಂಶ ಇದ್ದರೆ ಅವರು ಕವಿಗಳೇ. ಇಂತಹ ಕಾವ್ಯವನ್ನು ಬರೆಯುವಂಥವ್ರು ಯಾರು ಅಂದರೆ ಯಾರು ಬೇಕಾದರೂ ಆಗಿರ್ಬೋದು. ಆಟೋ ಮೇಲೆ, ಆಟೋ ರಿಕ್ಷಾದ ಮೇಲೆ ಇರುವಂಥ ಎರಡು ಸಾಲು ಎರಡು ಸಾಲು ಇರ್ತದಲ್ಲ, ಅದು ಕೂಡ ಕಾವ್ಯನೇ. ಅದನ್ನು ನೋಡಿದವ್ರಿಗೆ ಖುಷಿಯಾಗಿ ಖುಷಿ ಆಗೇ ಆಗುತ್ತೆ. ಎಷ್ಟು ಮಟ್ಟಿಗೆ ಖುಷಿ ಆಗುತ್ತೆ ಅಂತಂದರೆ ಅದು ಕಾವ್ಯನೋ ಅಲ್ವೋ ಅನ್ನುವಂಥ ವಿಚಾರ ಅವ್ರಿಗೆ ಬೇಕಾಗೋದಿಲ್ಲ, ಆದರೆ ಅದು ನೋಡಿದ ಕೂಡಲೇ ಅವ್ರಿಗೆ ಖುಷಿ ಆಗುತ್ತೆ. ಹಾಗಾಗಿ ಅದು ಕಾವ್ಯನೇ ಆಗುತ್ತೆ. ಹಾಗಾಗಿ ಆಟೋಗಳ ಮೇಲೆ ಇರುವಂತಹ ಬರಹಗಳಿದಾವಲ್ಲ, ಅದ್ರ ಬಗ್ಗೆನೇ ಎಂ ಫಿಲ್ ಮಟ್ಟದ ಸಂಶೋಧನೆ ಕೂಡ ಆಗಿದೆ.
ಅಷ್ಟರ ಮಟ್ಟಿಗೆ ಆಟೋ ಮೇಲೆ ಇರುವಂಥ ಬರಹಕ್ಕೆ ಒಂದು ಸಂಶೋಧನೆಯ ಮಟ್ಟ ಸಿಕ್ಕಿದೆ, ಆ ಮಟ್ಟದ ಒಂದು ಸಾಹಿತ್ಯ ಪ್ರಕಾರ ಅಂತ ಒಂದು ಪಟವನ್ನು ಅದು ಪಡೆದಿದೆ ಅಂತಂದರೆ ಸೂಕ್ತಿಗಳಿಗೆ ಇನ್ನೆಷ್ಟು ಮಟ್ಟಿಗೆ ಸಾಹಿತ್ಯಾತ್ಮಕವಾಗಿ ಒಂದು ಉತ್ತಮವಂತ ಸ್ಥಾನ ಇದೆ ಅಂತೇಳಿ ನಾವು ಕಂಡುಕೊಳ್ಳೋದಕ್ಕೆ ಸಾಧ್ಯ. ಇಂತಹ ಸೂಕ್ತಿಗಳು ಎಷ್ಟೋ ಸಲ ವೈಯಕ್ತಿಕವಾದ ನೆಲೆ ಒಳಗಡೆ ಹುಟ್ಟುತ್ತೆ. ಅವು ಓದಿದಾಗ ಅವು ನಮ್ಮದು ಅಂತ ಅನಿಸುತ್ತೆ. ಹಾಗಾಗಿ ಅವು ಅಲ್ಲಿ ಅವು ಸಾರ್ವತ್ರಿಕವಾದಂಥ ನೆಲೆಗೆ ಏರ್ಬಿಡ್ತವೆ. ಇಂತಹ ಸೂಕ್ತಿಗಳ ಒಳಗಡೆ ಜೀವನ ದರ್ಶನ ಇರುತ್ತೆ, ಸಮಾಜದ ದರ್ಶನ ಇರ್ತದೆ, ರಾಜಕೀಯ ಚಿಂತನೆ ಇರ್ತದೆ, ಇತಿಹಾಸ ಇರ್ತದೆ, ಭವಿಷ್ಯದ ಕಾಣಿಕೆ ಕೂಡ ಇರ್ತದೆ, ಇವೆಲ್ಲವೂ ಇರ್ತವೆ. ಆದರೆ ಅದೇ ಸಂದರ್ಭದಲ್ಲಿ ನಾವು ಇಟ್ಕೋಬೇಕಾಗಿರುವಂಥ ಎಚ್ಚರ ಏನು ಅಂದರೆ, ಸೂಕ್ತಿಗಳ ಒಳಗಡೆ ಇರುವಂಥ ಎಲ್ಲ ವಿಚಾರಗಳು ಕೂಡ ಒಪ್ಕೊಳ್ಬೇಕಾಗಿರುವಂಥ ವಿಚಾರಗಳೇ ಆಗಿರ್ತವೆ ಅಂತೇನು ಇಲ್ಲ. ಒಪ್ಕೊಳ್ಳೋ ವಿಚಾರಗಳೂ ಇದ್ದಾವೆ, ಒಪ್ಕೊಳ್ಳದೆ ಇಲ್ಲದೆ ಇರುವಂಥ ವಿಚಾರಗಳು ಕೂಡ ಇದ್ದಾವೆ, ಕೇವಲ ಗಿಮಿಕ್ ಥರದಲ್ಲಿ ಇರುವಂಥ ವಿಚಾರಗಳು ಇದ್ದಾವೆ, ಹಾಗೆಯೇ ಅರ್ಥಪೂರ್ಣವಾಗಿರುವಂಥ ವಿಚಾರಗಳು ಕೂಡ ಇದ್ದಾವೆ. ಈ ಥರದಲ್ಲಿ ಸೂಕ್ತಿ ಅನ್ನೋದು ಭಾಳ ವಿಶೇಷವಾದ್ದು. ಅದು ಒಂದು ಮೂರ್ನಾಲ್ಕು ಸಾಲುಗಳಲ್ಲೇ ಇರ್ಬೋದು. ಯಾರೇ ಕೇಳ್ಬೋದು, ಹೇಗಿದ್ದೀರಿ ನೀವು? I am very much comfortable, ನಾನು ಭಾಳ ಚೆನ್ನಾಗಿದ್ದೇನೆ. ನಾನು ನಾಲ್ಕು ಜನ ಮಕ್ಕಳಿದ್ದಾರೆ, ಒಬ್ಬ ಮಗ ಆಸ್ಟ್ರೇಲಿಯಾದಲ್ಲಿದ್ದಾನೆ, ಇನ್ನೊಬ್ಬ ನ್ಯೂಜಿಲೆಂಡಲ್ಲಿದ್ದಾನೆ, ಇನ್ನೊಬ್ಬ ಅಮೇರಿಕಾದಲ್ಲಿದ್ದಾನೆ, ಇನ್ನೊಬ್ಬ ಬ್ರಿಟನ್ನಲ್ಲಿದ್ದಾನೆ. ನೀವೆಲ್ಲಿದ್ದೀರಿ? ವೃದ್ಧಾಶ್ರಮದಲ್ಲಿದ್ದೀನಿ. ಇದೇ ಒಂದು ಸಣ್ಣ ಕವಿತೆಯ ಸೂಕ್ತಿ ಆಗುತ್ತಲ್ಲ, ಅದು ಇವತ್ತಿನ ಪದ್ಯ ಅಲ್ವಾ ಅದು? ಸೊ ಒಂದು ನಾಲ್ಕು ಸಾಲಲ್ಲಿ ಒಂದು ಮಿಂಚು ಕಂಡ್ರೆ ಸಾಕು, ಅದು ಕವಿತೆನೇ. ಆ ಕವಿತೆಯ ಒಂದು ಪ್ರಕಾರ ಯಾವುದಂದ್ರೆ ಸೂಕ್ತಿ. ಕವಿತೆ ಅಂತ ಅಂದ್ಕೂಡಲೇ ಒಂದು ಪುಟನೇ ಆಗಬೇಕಾದಿಲ್ಲ, ಒಂದು ಪುಟ ಆಗ್ಬೋದು, ಖಂಡಕಾವ್ಯ ಆಗ್ಬೋದು, ಮಹಾಕಾವ್ಯ ಆಗ್ಬೋದು. ಹಿಂದೆ ನಮ್ಮ ಜನಕ್ಕೆ ಭಾಳಷ್ಟು ಸಮಯ ಇತ್ತು, ಮಹಾಕಾವ್ಯಗಳನ್ನು ಓದೋರು ವಾರಗಟ್ಟಲೆ ತಿಂಗಳಗಟ್ಟಲೆ ಜೈಮಿನಿ ಭಾರತ, ಕುಮಾರವ್ಯಾಸ ಭಾರತ ಇಂಥವನ್ನೆಲ್ಲ ವಾಚನ ಮಾಡಿಸೋರು, ಜನ ಕೂಡ ಕೇಳೋರು. ಹರಿಕತೆಗಳು ರಾತ್ರಿಯಿಂದ ಬೆಳಿಗ್ಗೆವರೆಗೂ ನಡೆಯೋವು, ನಾಟಕಗಳು ಕೂಡ ನಡೆಯೋವು. ಆಮೇಲೆ ಕೈಗಾರಿಕೀಕರಣದ ಪರಿಣಾಮವಾಗಿ ಭಾವಗೀತೆಗಳು, ಸಣ್ಣ ಕಥೆಗಳು ಉಟ್ಕೊಳ್ಳೋಕೆ ಆರಂಭ ಆಯಿತು. ಈಗ ಕಾಲ ಇನ್ನೂ ದುಬಾರಿ ಆಗಿರೋದ್ರಿಂದ, ಇನ್ನೂ ತುಟ್ಟಿಯಾಗಿರೋದ್ರಿಂದ, ಮನುಷ್ಯ ಇನ್ನೂ ಇಕ್ಕಟ್ಟುಗಳನ್ನು ಅನುಭವಿಸ್ತಾ ಇರೋದ್ರಿಂದಾಗಿ, ದೀರ್ಘವಾದಂಥ ಪ್ರಕಾರಗಳನ್ನು ಓದೋದಕ್ಕೆ ಸಮಯ ಇಲ್ಲದೆ ಇರೋದ್ರಿಂದಾಗಿ ಈ ಸಣ್ಣ ಸಣ್ಣ ಪ್ರಕಾರಗಳಾಗಿರುವಂತಹ ಸೂಕ್ತಿ ಥರದ ಪ್ರಕಾರಗಳು ಹೆಚ್ಚು ಪ್ರಚಲಿತಕ್ಕೆ ಬರ್ತಾ ಇದ್ದಾವೆ. ಅವು ಈ ಕಾಲದಲ್ಲಿ ವಿಶೇಷವಾಗಿ ಮನ್ನಣೆಯನ್ನು ಪಡೀತಾ ಇದ್ದಾವೆ. ಒಂದು ಕವಿತೆ ಮಾಡುವಂಥ ಕೆಲಸ, ಒಂದು ಖಂಡಕಾವ್ಯ ಮಾಡುವಂಥ ಕೆಲಸ, ಒಂದು ಮಹಾಕಾವ್ಯ ಮಾಡುವಂಥ ಕೆಲಸ, ಅಥವಾ ಅವುಗಳು ನೀಡುವಂಥ ದರ್ಶನವನ್ನು ಒಂದು ಸೂಕ್ತಿ ಕೊಡುತ್ತೆ. ಹಾಗಾಗಿ ಅವುಗಳನ್ನು ಜನ ಇಷ್ಟಪಡ್ತಾ ಇದ್ದಾರೆ. ಇಂತಹ ಸೂಕ್ತಿಗಳು ಪ್ರತಿನಿತ್ಯ ಹುಟ್ಟುತ್ತಲೇ ಇದ್ದಾವೆ, ಪ್ರತಿನಿತ್ಯ ಬೆಳೀತಲೇ ಇದ್ದಾವೆ ಸಂಖ್ಯೆಯಲ್ಲಿ. ಅಂತಹ ಸೂಕ್ತಿಗಳ ಬಗೆಗೆ ವಿಶೇಷವಾಗಿ ಕೆಲಸ ಮಾಡಿದಂಥವ್ರು ಯಾರು ಅಂದರೆ ಅಕ್ಕಸಾಲಿಗ ಈರಾಚಾರ್ಯವರು.
ಏನು ಅದೇನು ಸಣ್ಣ ಪ್ರಕಾರ ಅದು ನೆಗ್ಲೆಕ್ಟ್ ಮಾಡಿಬಿಡ್ಬೋದಾಗಿತ್ತು. ಅನೇಕರು ಪುಲಿ ಸ್ಟಾಪ್ ಕಾಮ ಇಡೋದಿಲ್ಲ ನೋಡಿ, ಅದೇನಾದ್ರು ಇಷ್ಟಿರ್ತದೆ ಅಂತ ಹೇಳ್ಬಿಟ್ಟು. ಆದರೆ ಪುಲಿ ಸ್ಟಾಪ್ ಇಡದೇ ಇದ್ರೆ ಏನಾಗುತ್ತೆ, ಕಾಮ ಇಡದೇ ಇದ್ರೆ ಏನಾಗುತ್ತೆ ಅಂತ ಹೇಳಿ ಯೋಚನೆ ಮಾಡೋದಿಲ್ಲ. ಪುಲಿ ಸ್ಟಾಪ್ ಕಾಮಗೆ ಅಷ್ಟು ಬೆಲೆ ಇದೆ. ಹಾಗಿರ್ಬೇಕಾದ್ರೆ ಸೂಕ್ತಿಗಿನ್ನಷ್ಟು ಬೆಲೆ ಇರಬೇಕು. ಅಂತಹ ಸೂಕ್ತಿಗಳನ್ನು ಈ ಶ್ರಮಶ್ರೀ ಪ್ರಶಸ್ತಿ ಪುರಸ್ಕೃತ ಆಗಿರುವಂಥ ಅಕ್ಕಸಾಲಿ ಈರಾಚಾರ್ಯವರು ಭಾಳ ಗಂಭೀರವಾಗಿ ತೆಗೆದುಕೊಂಡಿದ್ದಾರೆ. ಫೇಸ್ಬುಕ್ ಮುಂತಾದಂತಹ ಆಧುನಿಕ ಮಾಧ್ಯಮಗಳಲ್ಲಿ ಅವುಗಳನ್ನ ಹುಡುಕಾಡಿ ಹೆಕ್ಕಿ ತೆಗೆದಿದ್ದಾರೆ. ಅವುಗಳಲ್ಲಿ ಒಳ್ಳೆಯದು ಅಂತ ಅನಿಸ್ತಂಥದ್ದನ್ನ ಸುಮಾರು ಒಂದು ಆರುನೂರು ಸೂಕ್ತಿಗಳನ್ನು ಸಂಗ್ರಹ ಮಾಡಿದ್ದಾರೆ, ಒಂದು ಕಡೆ ಜೋಡಿಸಿದ್ದಾರೆ. ಅವುಗಳು ಭಾಳಷ್ಟು ಸೂಕ್ತಿಗಳು ಅವು ಚೆನ್ನಾಗಿದ್ದಾವೆ, ಮನಸ್ಸಿಗೆ ಮುದ ಕೊಡ್ತವೆ, ಮಾರ್ಮಿಕವಾಗಿದ್ದಾವೆ, ಸಂತೋಷವನ್ನು ಕೂಡ ಕೊಡ್ತವೆ. ಇಂತಹ ಸಂಪಾದನಾ ಕೆಲಸವನ್ನು ಸತ್ಯ ಸಂಕಲನ ಅನ್ನುವಂತಹ ಹೆಸರಿನಲ್ಲಿ ಭಾಳ ಚೆನ್ನಾಗಿ ಅವರು ತಂದಿದ್ದಾರೆ. ಪುಸ್ತಕದ ಉತ್ಪಾದನೆ, ಪ್ರೊಡಕ್ಷನ್ ಕೂಡ ಭಾಳ ಚೆನ್ನಾಗಿ ಬಂದಿದೆ. ಇಂತಹ ಈ ಪುಸ್ತಕದ ನಿರ್ಮಾಣ ಇದೆಯಲ್ಲ, ಇಂತಹ ಸಂಪಾದನಾ ಕೆಲಸ ಇದೆಯಲ್ಲ, ಇದು ಮೂಲಕವಾಗಿ ಈರಾಚಾರ್ಯವರವರ ಅಭಿರುಚಿನೇ ನಮ್ಗೆ ಗೊತ್ತಾಗುತ್ತೆ. ಜೀವನದ ಬಗೆಗೆ, ಸಮಾಜದ ಬಗೆಗೆ ಅವರು ಇಟ್ಕೊಂಡಿರುವಂಥ ದೃಷ್ಟಿಕೋನ ಎಂಥದ್ದು ಅನ್ನುವಂಥದ್ದು ಕೂಡ ನಮಗೆ ಗೊತ್ತಾಗುತ್ತೆ. ಈ ನೆಲೆ ಒಳಗಡೆ ನಾಲ್ಕು ಸೂಕ್ತಿಗಳನ್ನು ಓದಿ ಹೇಳಿದರೆ ಇದರಲ್ಲಿ ಎಂತಹ ಸೂಕ್ತಿಗಳಿದ್ದಾವೆ, ಖಂಡಿತವಾಗಿಯೂ ಈ ಪುಸ್ತಕವನ್ನು ನಾವು ಕೊಂಡ್ಕೊಂಡು ಹೋದರೆ ಇದರ ಇರುವಂಥ ಬಹುತೇಕ ಸೂಕ್ತಿಗಳನ್ನು ನಾವು ಖಂಡಿತವಾಗಿ ಓದೇ ಓದ್ತೀವಿ, ಇವನ್ನು ನಾವು ಕೂಡ ಎಲ್ಲರೂ ಬಳಸೇ ಬಳಸ್ತೀವಿ ಅನ್ನುವಂಥ ಒಂದು ಭರವಸೆ ಅಂತೂ ನನಗಂತೂ ಇದ್ದೇ ಇದೆ. ಮೂರೇ ಸಾಲಿನ ಒಂದು ಸೂಕ್ತಿ, ಮಕ್ಕಳು ಕಾಸು ಕೇಳಿದಾಗ ಮಕ್ಕಳು ಕಾಸು ಕೇಳಿದಾಗ ಅಸಹಾಯಕ ಆಗುವ ಶಿಕ್ಷೆ, ಮಕ್ಕಳು ಕಾಸು ಕೇಳಿದಾಗ ಅಸಹಾಯಕ ಆಗುವ ಶಿಕ್ಷೆ ಯಾವ ತಂದೆಗೂ ಬೇಡ. ತಾಯಿ ಬೇಕಾದ್ರೆ ಇಲ್ಲ ಅನ್ಬೋದು, ತಂದೆ ಇಲ್ಲ ಅನ್ನೋದು ಕಷ್ಟ ಆಗುತ್ತೆ. ಇನ್ನೊಂದು, ತಮ್ಮ ಮಕ್ಕಳನ್ನು ಅಮೆರಿಕ, ಆಸ್ಟ್ರೇಲಿಯಾ ಮತ್ತು ಕೆನಡಾಕ್ಕೆ ಕಳುಹಿಸಿ ಗರ್ವ ಪಡುವವರು ಹೆಚ್ಚಾಗಿ ಬೇರೆಯವರ ಭುಜಗಳ ಮೇಲೆ ಸ್ಮಶಾನಕ್ಕೆ ಹೋಗುತ್ತಾರೆ. ಸಾಲ ತೀರಿಸುವಷ್ಟು ಸಾಲ ಮಾಡಬೇಕೇ ಹೊರತು, ಸಾಲ ತೀರಿಸುವಷ್ಟು ಸಾಲ ಮಾಡಬೇಕೇ ಹೊರತು ನಾವೇ ತೀರಿ ಹೋಗುವಷ್ಟು ಸಾಲ ಮಾಡಬಾರದು. ಧೈರ್ಯ ಎರಡು ಕಾರಣಗಳಿಂದ ಬರುತ್ತೆ. ಧೈರ್ಯ ಎರಡು ಕಾರಣಗಳಿಂದ ಮುಖ್ಯವಾಗಿ ಬರುತ್ತೆ. ಒಂದು ಹುಚ್ಚುತನದಿಂದ, ಇನ್ನೊಂದು ಪ್ರಾಮಾಣಿಕತೆಯಿಂದ.
ಯಾರನ್ನೂ ಕೂಡ ಕೀಳಾಗಿ ಕಾಣಬಾರದು, ಯಾರನ್ನೂ ಕೂಡ ಕೀಳಾಗಿ ಕಾಣಬಾರದು. ಏಕೆಂದರೆ ಕುಡಿಯಲು ಯೋಗ್ಯವಿಲ್ಲದ ನೀರೂ ಸಹ ಕುಡಿಯಲು ಯೋಗ್ಯವಿಲ್ಲದ ನೀರೂ ಸಹ ಬೆಂಕಿಯನ್ನು ಆರಿಸಬಲ್ಲದು. ಕುಡಿಯಲು ಯೋಗ್ಯವಿಲ್ಲದ ನೀರೂ ಸಹ ಬೆಂಕಿಯನ್ನು ಆರಿಸಬಲ್ಲದು. ಇದು ಕವಿತೆನೋ ಅಲ್ವೋ? ನೀವು ಚಪ್ಪಾಳೆ ಚಪ್ಪಾಳೆ ತಟ್ಟೆ ಅಂತ ಹೇಳಿದ್ನ? ಯಾರಿಗಾರು ಹೇಳಿದ್ನ? ದಯಮಾಡಿ ಎಲ್ಲ ಒಂದ್ಸಲ ಚಪ್ಪಾಳೆ ತಟ್ಟೆ ಅಂತ ಅಂತ ಅನೇಕರು ಹೇಳ್ತಾ ಇರ್ತಾರೆ. ನಾನು ಯಾವತ್ತಾರು ಹೇಳಲ್ಲ. ನೀವು ನೀವಾಗ ನೀವು ಚಪ್ಪಾಳೆ ತಟ್ಟಿದ್ರಿ. ಯಾಕೆ ತಟ್ಟಿದ್ರಿ? ಈ ಸೂಕ್ತಿಗಳ ಒಳಗಡೆ ಕಾವ್ಯಾಂಶ ಇರೋದ್ರಿಂದ, ಇವು ತಮ್ಮನ್ನ ತಟ್ಟಿರೋದ್ರಿಂದ. ಇದನ್ನು ಯಾರು ಬರೆದ್ರೋ ಗೊತ್ತಿಲ್ಲ ನಮಗೆ, ಯಾರು ಬರೆದ್ರೋ ಗೊತ್ತಿಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಿದ್ದಾವೆ ಅಂಥವನ್ನೆಲ್ಲ ಹೆಕ್ಕಿ ಅವರು ಇಲ್ಲಿ ಕೊಟ್ಟಿದ್ದಾರೆ. ಹಾಗಾಗಿ ಒಬ್ಬ ಸಂಪಾದಕ, ಒಬ್ಬ ವಿದ್ವಾಂಸ, ಒಬ್ಬ ಸಂಶೋಧನೆ ಮಾಡುವಂಥ ಒಳ್ಳೆಯ ಕೆಲಸ ಇದು ಆಗಿದೆ. ಈರಾಚಾರ್ಯ ಅವರು ಆ ಕೆಲಸವನ್ನು ಪೂರೈಸಿದ್ದಾರೆ. ಹಾಗಾಗಿ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆಗಳನ್ನು ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.